ನಮಸ್ಕಾರ. ನಮ್ಮ ಇಂದಿನ ವಿಷಯ ಜೋಸ್ ಅರಿಗೋ ಅತೀಂದ್ರಿಯ ಶಸ್ತ್ರಚಿಕಿತ್ಸಕ ಹಾಗೂ ಹುಸಿವಿಜ್ಞಾನ. ನಮ್ಮ ಇಂದಿನ ಚರ್ಚೆ ಅತೀಂದ್ರಿಯ ರೋಗ ಚಿಕಿತ್ಸೆ, ಇದರ ನೈಜತೆ, ಇದರ ಹಿಂದಿರ್ತಕ್ಕಂಥ ಕೈಚಳಕ ಮತ್ತು ಹುಸಿ ವಿಜ್ಞಾನಗಳನ್ನ ಕುರಿತಾಗೈತೆ. ಕೊನೆಯಲ್ಲಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಜರುಗಿದಂತಹ ಒಂದು ಅತೀಂದ್ರಿಯ ಶಸ್ತ್ರಚಿಕಿತ್ಸಕನ ಪ್ರಕರಣವನ್ನು ಕೂಡ ನಾನು ನಿಮಗೆ ವಿವರವಾಗಿ ತಿಳಿಸಿ ಚರ್ಚಿಸ್ತೇನೆ. ಹತ್ತೊಂಬತ್ತನೇ ಶತಮಾನದ ನಡುವಿನಲ್ಲಿ ಫ್ರಾನ್ಸ್ನಲ್ಲಿ ರಿಯಾನ್ ರಿವೈಲ್ ಅಂತ ಹೆಸರಿರ್ತಕ್ಕಂಥ ಒಬ್ಬ ಶಾಲಾ ಶಿಕ್ಷಕ ಅಲನ್ ಹಾರ್ಡೆಕ್ ಅಂತಕ್ಕಂಥ ಗುಟ್ಟಾದ ಹೆಸರನ್ನ ಇಟ್ಟುಕೊಂಡು ಅತೀಂದ್ರಿಯ ರೋಗ ಚಿಕಿತ್ಸೆಯ ಪಂಥವನ್ನ ಸ್ಥಾಪನೆ ಮಾಡ್ತಾನೆ. ಬ್ರೆಜಿಲ್ ಮತ್ತು ಫಿಲಿಪೈನ್ಸ್ ದೇಶಗಳಲ್ಲಿ ಈತನ ಪಂಥಕ್ಕೆ ಸೇರಿದಂತಹ ಹಲವು ವೈದ್ಯರು ಇಪ್ಪತ್ತನೇ ಶತಮಾನದ ಮೊದಲು ಐವತ್ತು ವರ್ಷಗಳಲ್ಲಿ ಬಹಳ ಹೆಸರನ್ನ ಮಾಡಿರ್ತಾರೆ. ಅವರಲ್ಲಿ ಅತ್ಯಂತ ಖ್ಯಾತನಾದಂತಹ ಹೆಸರು ಪಡೆದಂತಹ ಜೋನ್ ಅರಿಗೋ ಅಥವಾ ಜೋಸ್ ಅರಿಗೋ. ಅಕ್ಟೋಬರ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಬ್ರೆಜಿಲ್ ದೇಶದ ಹೈಲ್ಯಾಂಡರ್ಸ್ನಲ್ಲಿ ಗಣಿಗಾರಿಕೆ ಪಟ್ಟಣ ಕಾಂಗೋಂಡಾಸ್ ಡೋ ಕ್ಯಾಂಪೋದಿಂದ ಆರು ಕಿಲೋಮೀಟರ್ ದೂರ ಇರತಕ್ಕಂಥ ಹಳ್ಳಿಯ ಬಡ ಕುಟುಂಬದಲ್ಲಿ ಜೋಸ್ ಪೆಡ್ರೋಸ್ ಡಿ ಫ್ರಂಟಾನ್ ಅಂತಕ್ಕಂಥ ಹೆಸರಿನಲ್ಲಿ ಹುಟ್ಟಿದಂತ ಜೋನ್ ಅರಿಗೋ ಹದಿನಾಲ್ಕನೇ ವಯಸ್ಸಿನಲ್ಲಿ ಓದೋದನ್ನ ಬಿಟ್ಟು ಗಣಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಈತ ಮೂವತ್ತನೇ ವಯಸ್ಸಿನಲ್ಲಿರಬೇಕಾದ್ರೆ ಖಿನ್ನತೆ ಆವರಿಸಿ ತಲೆನೋವು ಮತ್ತು ಕೆಟ್ಟ ಕನಸು, ನಿದ್ರೆಯಲ್ಲಿ ನಡೀತಕ್ಕಂಥ ರೋಗ, ಹಾಗೇನೆ ಭ್ರಮೆಗಳಿಂದ ತತ್ತರಿಸಿ ಹೋಗ್ತಾನೆ. ಸ್ಥಳೀಯ ವೈದ್ಯರು ಈತನಿಗೆ ಚಿಕಿತ್ಸೆ ಕೊಡಲಾರದೆ ಕೈ ಚೆಲ್ಲಿದಾಗ ಪರಿಹಾರಕ್ಕಾಗಿ ಈತ ಊರಿನ ಸಮೀಪದಲ್ಲಿದ್ದಂಥ ಒಲಿವೇರ ಹೆಸರಿನ ಒಬ್ಬ ಪ್ರೇತವಾದಿಯ ಬಳಿಗೆ ಹೋಗ್ತಾನೆ. ಆಗ ಈ ಪ್ರೇತವಾದಿ ನಿನ್ನ ಮೂಲಕ ಪ್ರೇತ ಒಂದು ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಬಯಸ್ತಾ ಇದೆ, ಅದು ಸಾಧ್ಯವಾಗದೇ ಇರೋದ್ರಿಂದ ನಿನಗೆ ಹೀಗಾಗ್ತಾ ಇದೆ, ನಿನ್ನ ಸ್ಥಿತಿ ಈ ಹಂತಕ್ಕೆ ಬಂದಿದೆ ಅಂತ ಮನವರಿಕೆ ಮಾಡಿಕೊಡ್ತಾನೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬ್ರೆಜಿಲ್ನ ರಾಜ್ಯ ಸಚಿವನಾಗಿದ್ದಂತಹ ಬುಟೆನ್ ಕೋರ್ಟ್ ಹೊರಿಜಾಂಟೆ ಅಂತಕ್ಕಂಥ ಊರಿನಲ್ಲಿ ನಡೀತಾ ಇದ್ದಂತಹ ರ್ಯಾಲಿಯಲ್ಲಿ ಭಾಗವಹಿಸೋದಕ್ಕೆ ಬಂದಿರ್ತಾನೆ. ಈ ರ್ಯಾಲಿನಲ್ಲಿ ಜೋಸ್ ಅರಿಗೋ ಕೂಡ ಭಾಗವಹಿಸಿರ್ತಾನೆ. ಅರಿಗೋ ಮತ್ತು ರಾಜ್ಯ ಸಚಿವ ಒಂದೇ ಹೋಟೆಲ್ ಅಲ್ಲಿ ಉಳ್ಕೊಂಡಿರ್ತಾರೆ. ಕ್ಯಾನ್ಸರ್ ಗಡ್ಡೆಯಿಂದ ನರಳುತ್ತಾ ಇದ್ದಂತಹ ಸಚಿವ ಚಿಕಿತ್ಸೆಗಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗೆ ಹೋಗಲಿದ್ದಾನೆ ಅಂತ ಅರಿಗೋಗೆ ತಿಳಿದು ಬರುತ್ತೆ. ಸಚಿವನಿಗೆ ತಕ್ಷಣ ಚಿಕಿತ್ಸೆ ದಕ್ಕದೇ ಇದ್ರೆ ಪ್ರಾಣಾಪಾಯ ಇದೆ ಅಂತ ವೈದ್ಯರು ತಿಳಿಸಿರ್ತಾರೆ. ಸಚಿವ ಇದ್ದಂತ ಹೋಟೆಲಲ್ಲಿಯೇ ಉಳ್ಕೊಂಡಿದ್ದಂತ ಜಾರ್ಸ್ ಅರಿಗೋ ನಟ್ಟಿರುಳಿನಲ್ಲಿ ಪರವಶ ಸ್ಥಿತಿಗೆ ತಲುಪಿ ಸಚಿವ ಬಿಟೆನ್ ಕೋರ್ಟ್ ಇದ್ದಂತ ಕೋಣೆಗೆ ಹೊಕ್ಕು ಕೈಗೆ ಸಿಕ್ಕ ಚಾಕುವಿನಿಂದ ಆತನಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಕ್ಯಾನ್ಸರ್ ಗಡ್ಡೆಯನ್ನ ಹೊರಗೆ ತೆಗೆದಿರ್ತಾರೆ. ಎಕ್ಸ್ರೇ ತೆಗೆದು ಪರೀಕ್ಷೆ ಮಾಡಿದಾಗ ವೈದ್ಯರು ಯಾವುದೇ ಗುರುತು ಇಲ್ಲದಂತೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಕ್ಯಾನ್ಸರ್ ಗಡ್ಡೆಯನ್ನು ಹೊರ ತೆಗೆದಿರೋದನ್ನ ಖಚಿತಪಡಿಸ್ತಾರೆ. ಯಾವುದೇ ಅರಿವಳಿಕೆ ಇಲ್ಲದೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಕ್ಯಾನ್ಸರ್ನಿಂದ ಬಿಡುಗಡೆ ಹೊಂದಿದ್ದಂತಹ ಸಚಿವ ಜೋಸ್ ಅರಿಗೋನನ್ನ ಸಂಪರ್ಕಿಸಿದಾಗ ಆತ ಹಿಂದಿನ ರಾತ್ರಿ ಏನ್ ನಡೀತು ಅಂತ ತನಗೆ ಗೊತ್ತಿಲ್ಲ ಅಂತ ತಿಳಿಸ್ತಾನೆ. ಬಿಟ್ಟೆನ್ ಕೋರ್ಟ್ ಸ್ಥಾನ ಬಿಟೆನ್ ಕೋರ್ಟ್ ಹೊಂದಿದ್ದಂತಹ ಸ್ಥಾನಮಾನಗಳಿಂದಾಗಿ ಈ ಸುದ್ದಿ ಅಲ್ಪ ಕಾಲದಲ್ಲಿಯೇ ಬ್ರೆಜಿಲ್ ದೇಶದ ಉದ್ದಗಲಕ್ಕೆ ಹರಿದಾಡುತ್ತೆ. ಜೋಸ್ ಅರಿಗೋ ಗರ್ಭಾಶಯದ ಕ್ಯಾನ್ಸರ್ನಿಂದ ಸಾವಿನ ಕೊನೆಗಳಿಗೆಯನ್ನ ಎಣಿಸ್ತಾ ಇದ್ದಂತ ಎಲ್ಮೆಟ್ಟೆ ಅಂತಕ್ಕಂಥ ಒಬ್ಬ ಹೆಂಗಸನ ಕಂಡ ತಕ್ಷಣ ಅಡಿಗೆ ಮನೆಯೊಳಕ್ಕೆ ಓಡಿ ಹೋಗಿ ಅಲ್ಲಿ ತರಕಾರಿ ಹೆಚ್ಚತಕ್ಕಂಥ ಚಾಕುವನ್ನು ತಂದು ಆಕೆಯ ಗರ್ಭಕೋಶವನ್ನು ಬಗೆದು ಗಡ್ಡೆಯನ್ನು ಹೊರತೆಗ್ತಾನೆ. ತಕ್ಷಣವೇ ಆತ ಬೌಳಿ ಬಂದವನಂತೆ ಕುಸಿದು ಬೀಳ್ತಾನೆ. ಆನಂತರ ಎಚ್ಚರಾದಾಗ ಆತನಿಗೆ ಯಾವುದರ ನೆನಪು ಕೂಡ ಇರೋದಿಲ್ಲ. ವೈದ್ಯರು ಈ ಘಟನೆಯಲ್ಲಿಯೂ ಕೂಡ ಗರ್ಭಾಶಯದ ಗಡ್ಡೆಯನ್ನ ಶಸ್ತ್ರಚಿಕಿತ್ಸೆಯ ಮೂಲಕ ಹೊರ ತೆಗೆಯಲಾಗಿದೆ ಅಂತ ಖಚಿತಪಡಿಸ್ತಾರೆ. ಈ ಘಟನೆ ಎಷ್ಟು ನಿಜ ಅಂತಕ್ಕಂಥದಕ್ಕೆ ನಮಗೆ ಯಾವುದೇ ದಾಖಲೆಗಳು ಕೂಡ ದಕ್ಕೋದಿಲ್ಲ. ಸಾಮಾನ್ಯ ಗಣಿಗಾರಿಕೆ ಕೆಲಸನಾಗಿದ್ದ ಕೆಲಸಗಾರನಾಗಿದ್ದಂತ ಜೋಸ್ ಅರಿಗೋ ಇಂತಹ ಅದ್ಭುತ ಶಸ್ತ್ರಚಿಕಿತ್ಸನಾಗಿ ಚಿಕಿತ್ಸಕನಾಗಿ ಹೇಗೆ ಬದಲಾದ ಅನ್ನೋದಕ್ಕೆ ಪ್ರೇತವಾದಿಗಳು ಉತ್ತರವನ್ನ ಕೊಡ್ತಾರೆ. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಮೊದಲನೆಯ ಜಾಗತಿಕ ಯುದ್ಧದ ಸಮಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಜರ್ಮನ್ ವೈದ್ಯ ಡಾಕ್ಟರ್ ಅಡಾಲ್ಫಸ್ ಫ್ರಿಟ್ಸ್ ಅಂತಕ್ಕಂಥ ಆತ್ಮ ಜೋಸೋ ಅರಿಗೋ ದೇಹವನ್ನು ಹೊಕ್ಕು ಈ ಕೆಲಸವನ್ನ ಮಾಡಿಸ್ತಾ ಇದೆ. ಈ ಆತ್ಮ ಜೋನ್ ಅರಿಗೋವನ್ನ ವಶಕ್ಕೆ ತೆಗೆದುಕೊಂಡಾಗ ಆತ ಪರವಶನಾಗ್ತಾನೆ. ಆಗ ಆತ ಅನೂಹ್ಯವಾದಂತಹ ಶಸ್ತ್ರಚಿಕಿತ್ಸೆಗಳನ್ನ ಮಾಡ್ತಾನೆ ಅಂತ ಅವರು ವಿವರಣೆಯನ್ನ ಕೊಡ್ತಾರೆ. ಇದರಿಂದ ಅರಿಗೋಗೆ ತಾನು ಏನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ನೆನಪು ಕೂಡ ಉಳಿಯೋದಿಲ್ಲ ಅಂತ ಪ್ರೇತವಾದಿಗಳು ವಾದಿಸ್ತಾರೆ. ತನ್ನ ಅಲೌಕಿಕ ಅತಿಶಯದ ಶಸ್ತ್ರಚಿಕಿತ್ಸೆಗಳನ್ನ ನಡೆಸೋದಕ್ಕೆ ಜೋನ್ ಅರಿಗೋ ತನ್ನ ತವರು ಪಟ್ಟಣದಂತಕ್ಕ ಆದಂತಹ ಕಾನ್ಗೊಂಡಾಸ್ ದೋ ಕ್ಯಾಂಪ್ನಲ್ಲಿ ಒಂದು ಸಣ್ಣದಾದಂತಹ ಕ್ಲಿನಿಕ್ ಅನ್ನು ತೆರೆದು ಉಚಿತ ಚಿಕಿತ್ಸೆನ ಜನರಿಗೆ ನೀಡುತ್ತಾನೆ. ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದ್ರೆ ವೈದ್ಯರು ಅನುಸರಿಸತಕ್ಕಂಥ ಯಾವುದೇ ಸುರಕ್ಷಿತವಾದಂತಹ ಪದ್ಧತಿಗಳನ್ನ ಈತ ಅನುಸರಿಸ್ತಾ ಇರೋದಿಲ್ಲ. ಶಸ್ತ್ರಚಿಕಿತ್ಸೆಗೆ ಮೊದಲು ರೋಗಿಗಳಿಗೆ ಅರಿವಳಿಕೆಯನ್ನ ಈತ ಕೊಡ್ತಾ ಇರೋದಿಲ್ಲ. ಕ್ರಿಮಿನಾಶಕ ನಂಜು ನಿವಾರಕಗಳನ್ನ ಈತ ಬಳಸ್ತಾ ಇರೋದಿಲ್ಲ. ಕೈಗೆ ಸಿಕ್ಕ ಕತ್ರಿ, ಚಾಕು, ಈಳಿಗೆಗಳನ್ನ ಬಳಸಿ ಶಸ್ತ್ರಚಿಕಿತ್ಸೆ ಮಾಡ್ತಾ ಇರ್ತಾನೆ. ಕೆಲವೊಮ್ಮೆ ಚಾಕುವನ್ನ ಸ್ವಚ್ಛಗೊಳಿಸೋದಕ್ಕೆ ಅಂಗಿಗೆ ತಿಕ್ಕೊಳ್ಳೋದ್ರ ಹೊರತು ಈತ ಇನ್ನ ಯಾವುದೇ ಹೆಚ್ಚಿನ ಶುದ್ಧೀಕರಣ ಕೆಲಸ ಕೆಲಸವನ್ನ ಮಾಡ್ತಾ ಇರಲ್ಲ. ಕಾರ್ಲೋಸ್ ಪ್ಯಾರಾಪ್ಲೋಸ್ ಡಾ ಕೋಸ್ಟಾ ಕ್ರೂಸ್ ಹೆಸರಿನ ಒಬ್ಬ ದೈತ್ಯ ವೈದ್ಯನೊಬ್ಬನ ಅತ್ತಿಗೆಯನ್ನ ನೆಲದ ಮೇಲೆ ಹಾಳೆ ಮೇಲೆ ಮಲಗಿಸಿ ಕಿರುಚಾಕುವಿನಿಂದ ಎಲ್ಲರ ಕಣ್ಣೆದುರೆ ಆಕೆಯ ಯಕೃತ್ತಿನ ಕ್ಯಾನ್ಸರ್ ಗಡ್ಡೆಯನ್ನ ತೆಗೆದ ಸಂಗತಿ ಕೂಡ ಜಾನ್ಸ್ ಅರಿಗೋ ಪ್ರಕರಣದಲ್ಲಿ, ಜಾನ್ಸ್ ಅರಿಗೋ ಇತಿಹಾಸದಲ್ಲಿ ನಮಗೆ ದಕ್ಕುತ್ತೆ. ಈ ಶಸ್ತ್ರಚಿಕಿತ್ಸೆಯನ್ನ ಕಂಡಾರೆ ಕಂಡಂತಹ ದೈತ್ಯ ವೈದ್ಯ ಅರಿಗೋ ಜೋಡಿ ಕತ್ತರಿಗಳನ್ನ ಗಾಯಕ್ಕೆ ಸೇರಿಸಿದಾಗ ಅವು ತಾವಾಗಿಯೇ ಚಲಿಸುವಂತೆ ತೋರ್ತಾ ಇದ್ವು. ಕೆಲವು ಸೆಕೆಂಡುಗಳಲ್ಲಿ ಅವು ಗಡ್ಡೆಯನ್ನ ಕತ್ತರಿಸಿ ತಾವಾಗಿಯೇ ಹೊರತೆಗೆದು ಯಾವುದೇ ಹೆಚ್ಚಿನ ರಕ್ತಸ್ರಾವ ಆಗದೆ ಶಸ್ತ್ರಚಿಕಿತ್ಸೆ ಮುಗಿತು. ರೋಗಿ ಮುರುಗಳಿಯಲ್ಲಿಯೇ ಮುರುಗಳಿಗೆನಲ್ಲಿ ಚೇತರಿಸಿಕೊಂಡ್ರಂತ ತಿಳಿಸಿದ್ದಾನೆ. ಇಂತಹುದೇ ಇನ್ನೊಂದು ಘಟನೆಯನ್ನ ಮಾರಿಯೋ ಸಿಲ್ವರ್ ಅನ್ನೋಕೆ ಕೂಡ ದಾಖಲು ಮಾಡಿದ್ದಾಳೆ. ಬ್ರೆಜಿಲಿಯನ್ ಅಧ್ಯಕ್ಷ ಕುಬಿಟ್ ಸ್ಟೆಕ್ ಆತನ ಮಗಳು, ಅವರ ಪೈಲಟ್ ಮತ್ತು ಅಧ್ಯಕ್ಷರ ಭದ್ರತಾ ದಳದ ಪೊಲೀಸ್ ಮುಖ್ಯಸ್ಥ ಕೂಡ ಜೋಸ್ ಅರಿಗೋ ಕೊಡ್ತಕ್ಕಂಥ ಅದ್ಭುತ ಚಿಕಿತ್ಸೆ ಶಸ್ತ್ರಚಿಕಿತ್ಸೆಯನ್ನ ಪಡೆದು ತಮ್ಮ ರೋಗಗಳನ್ನ ವಾಸಿ ಮಾಡಿಕೊಂಡಿರ್ತಕ್ಕಂಥ ಸುದೈವಗಳಾಗಿರ್ತಾರೆ. ಪರವಶನಾಗಿ ವೈದ್ಯಕೀಯದ ಎಲ್ಲ ಸ್ಥಾಪಿತ ಮಾದರಿಗಳನ್ನ, ದಾರಿಗಳನ್ನ ತೊರೆದಿದ್ದಂತಹ ಜೋಸ್ ಅರಿಗೋವನ್ನ ಬ್ರೆಜಿಲ್ ಸರ್ಕಾರ ಪರವಾನಗಿ ಇಲ್ಲದೆ ಶಸ್ತ್ರಚಿಕಿತ್ಸೆ ನಡೆಸ್ತಾ ಇರ್ತಕ್ಕಂಥ ಆರೋಪದ ಮೇಲೆ ಬಂಧಿಸಿ ಸೆರೆವಾಸಕ್ಕೆ ತಳ್ಳುತ್ತೆ. ಉನ್ನತ ಸ್ಥಾನದಲ್ಲಿದ್ದಂತಹ ವ್ಯಕ್ತಿಗಳ ನೆರವಿನಿಂದ ಆತ ಹೊರಬರ್ತಾನೆ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ವಾಮಾಚಾರದ ಆರೋಪದ ಮೇಲೆ ಮತ್ತೊಮ್ಮೆ ಅರಿಗೋ ಬಂಧಿತನಾಗಿ ಹದಿನಾರು ತಿಂಗಳ ಸೆರೆವಾಸದ ಶಿಕ್ಷೆಗೆ ಒಳಗಾಗ್ತಾನೆ. ಆದರೆ ಏಳೇ ತಿಂಗಳುಗಳಲ್ಲಿ ಪ್ರಭಾವದ ಉನ್ನತ ಪ್ರಭಾವಿ ವ್ಯಕ್ತಿಗಳ ನೆರವಿನಿಂದ ಹೊರಬರ್ತಾನೆ. ಸೆರೆಯಲ್ಲಿರ್ತಾ ಇರಬೇಕಾದ್ರೂ ಕೂಡ ಜೋಸ್ ಅರಿಗೋ ತನ್ನ ಚಿಕಿತ್ಸೆಯನ್ನ ನಿಲ್ಲಿಸೋ ಇರೋದಿಲ್ಲ. ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಅಮೆರಿಕದ ಮಾನಸಿಕ ಸಂಶೋಧಕ ಹೆನ್ರಿ ಆಂಡ್ರಿಜಾ ಪುಹಾಬಿಚ್ ಮತ್ತೆ ಉದ್ಯಮಿ ಹೆನ್ರಿ ಬೆಲ್ಟ್ ಬ್ರೆಜಿಲ್ಗೆ ಭೇಟಿಯತ್ತು ಐದು ವರ್ಷಗಳ ಕಾಲ ಜೋಸ್ ಅರಿಗೋ ನಡೆಸ್ತಾ ಇದ್ದಂತಹ ಶಸ್ತ್ರಚಿಕಿತ್ಸೆಯನ್ನ ಅಧ್ಯಯನ ಮಾಡ್ತಾರೆ. ಪುಹಾರಿಚ್ ಯಾವುದೇ ಗಾಯ ಮಾಡದೆ ಜೋಸ್ ಅರಿಗೋ ತನ್ನ ತೋಳಿನಲ್ಲಿದ್ದಂತಹ ದುರ್ಮಾಂಸವನ್ನು ತೆಗೆದುಹಾಕಿದಂತ ತಿಳಿಸ್ತಾನೆ. ಪುಹಾರಿಚ್ ರೋಗಿಗಳ ರಕ್ತ ಹೊರತೆಗೆದಂತ ಗಡ್ಡೆಗಳನ್ನ ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಪಡಿಸ್ತಾನೆ. ಅರಿಗೋ ಚಿಕಿತ್ಸೆ ಮಾಡ್ತಾ ಇರತಕ್ಕಂಥ ವಿಡಿಯೋ ಮತ್ತು ಫೋಟೋಗಳನ್ನ ಕೂಡ ತೆಗಿತಾನೆ. ಜೋಸ್ ಅರಿಗೋ ರೋಗಿಯನ್ನ ಕಂಡ ಕೂಡಲೇ ಅದನ್ನ ರೋಗದ ಕಾರಣ ಮತ್ತು ಚಿಕಿತ್ಸೆಯನ್ನ ನಿರ್ಧಾರ ಮಾಡ್ತಾ ಇದ್ದಂತ ಪುಕಾರಿಚ್ ಬರೆದಿದ್ದಾನೆ. ಇಂತಹ ಖ್ಯಾತ ವೈದ್ಯ, ಮಾಯಾವಿ, ದೈವಾಂಶ ಸಂಭೂತನಾದಂತಹ ಶಸ್ತ್ರಚಿಕಿತ್ಸಕ ಜೋಸ್ ಅರಿಗೋ ಹನ್ನೊಂದು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಕಾರು ಅಪಘಾತದಲ್ಲಿ ಸಾಯ್ತಾನೆ. ಬಾವುಟಗಳನ್ನು ಅರ್ಧ ಮಟ್ಟಕ್ಕೆ ಇಳಿಸಿ ಅರ್ಧ ಬಾವುಟಗಳನ್ನ ಅರ್ಧ ಎತ್ತರಕ್ಕೆ ಇಳಿಸಿ ಎರಡು ದಿನಗಳ ಕಾಲ ಶೋಕಾಚರಣೆಯನ್ನ ಮಾಡಿ ಜೋಸ್ ಅರಿಗೋಗೆ ಗೌರವವನ್ನು ಸಲ್ಲಿಸಲಾಗುತ್ತೆ. ಈವರೆಗೆ ನಾವು ಕೇಳಿದ್ದೆಲ್ಲವುದು ಜೋಸ್ ಅರಿಗೋ ಕುರಿತಾದಂತಹ ನಂಬಲಾಗದ ಅತ್ಯಂತ ಅದ್ಭುತ ಅಲೌಕಿಕವಾದಂತಹ ಸಂಗತಿಗಳು. ಇವೆಲ್ಲ ನಿಜವೇ ಅಂತಕ್ಕಂಥ ವೈಚಾರಿಕ ಪ್ರಶ್ನೆ ನಾವು ಜೋಸ್ ಅರಿಗೋ ಮತ್ತು ಆತನ ಶಸ್ತ್ರಚಿಕಿತ್ಸೆಯನ್ನ ತರ್ಕ, ವೀಕ್ಷಣೆ, ಸಾಂದರ್ಭಿಕ ಸಾಕ್ಷಿಗಳಿಂದ ಸೀಳಿ ಬಿಡಿಸಿ ತಿಳಿಬೇಕಾಗುತ್ತೆ. ಅತೀಂದ್ರಿಯ ಚಿಕಿತ್ಸಕರು ಸಾಮಾನ್ಯವಾಗಿ ಶಸ್ತ್ರವೊಂದನ್ನು ಹಿಡಿದು ಬಹುತೇಕ ವೇಳೆ ಯಾವುದೇ ಶಸ್ತ್ರವನ್ನು ಬಳಸದೆ ಬೆರಳನ್ನು ರೋಗಿಯ ಬಾಧಿತ ಅಂಗದ ಮೇಲೆ ಒತ್ತಿ ಒಂದೆರಡು ನಿಮಿಷಗಳಲ್ಲಿ ದೇಹದ ಒಳಗಡೆ ಇರತಕ್ಕಂಥ ದುರ್ಮಾಂಸ ಗಡ್ಡೆಗಳನ್ನ ಹೊರತೆಗೆದು ಅಲ್ಪ ಸ್ವಲ್ಪ ರಕ್ತವನ್ನು ಹತ್ತಿಯಿಂದ ಒರೆಸಿಬಿಡ್ತಾರೆ. ಶಸ್ತ್ರಚಿಕಿತ್ಸೆ ಮಾಡಿದ ಜಾಗದಲ್ಲಿ ಯಾವುದೇ ಗಾಯದ ಗುರುತು ಕೂಡ ಇರೋದಿಲ್ಲ. ಯಕ್ಷಿಣಿಗಾರ ಜೇಮ್ಸ್ ರ್ಯಾಂಡಿ ಮತ್ತು ರಾಬರ್ಟ್ ಗುರ್ಟ್ಲರ್ ಅತೀಂದ್ರಿಯ ಶಸ್ತ್ರಚಿಕಿತ್ಸೆ ಒಂದು ಕೈಚಳಕ ಅಂತೇಳಿ ಅದನ್ನು ಮಾಡ್ತಕ್ಕಂಥ ಸುಲಭ ಅಂತ ಕೂಡ ತೋರಿಸ್ಕೊಟ್ಟಿದ್ದಾರೆ. ಶಸ್ತ್ರಚಿಕಿತ್ಸಕ ಚಿಕಿತ್ಸೆ ಮಾಡಬೇಕಾದ ಅಂಗದ ಮೇಲೆ ಮೆದುವಾಗಿ ಕೈಯಾಡಿಸ್ತಾನೆ ಮತ್ತು ಚಿವುಟ್ತಾನೆ.
ಮತ್ತೆ ದೇಹದ ಒಳಗೆ ಇರ್ತಕ್ಕಂಥ ಅಂಗವನ್ನ ತಲುಪಿದಂತೆ ತಳಭಾಗವನ್ನ ಸವರ್ತಾನೆ. ಆತನ ಕೈಯಲ್ಲಿ ಮೊದಲೇ ಬಚ್ಚಿಟ್ಟುಕೊಂಡಿದ್ದಂತಹ ಪೊಟ್ಟಣದಲ್ಲಿ ರಕ್ತ ಮಾಂಸದ ತುಣುಕುಗಳಿರ್ತವೆ. ಅವುಗಳನ್ನು ಆತ ಉಪಾಯವಾಗಿ ಹೊರ ತೆಗೆದು ಇದು ದುರ್ಮಾಂಸ ದುರ್ಗಡ್ಡೆ ಅಂತ ದುರ್ಗಡ್ಡೆ ಅಂತ ಹೇಳ್ತಾನೆ. ಇದು ಯಾವುದೇ ನುರಿತ ಯಕ್ಷಿಣಿಗಾರ ಮಾಡಬಹುದಾದಂತಹ ಸಣ್ಣ ಯಕ್ಷಿಣಿ ವಿದ್ಯೆ ಅಂತ ಇವರು ತೋರಿಸ್ಕೊಟ್ಟಿದ್ದಾರೆ. ಫಿಲಿಪೈನ್ಸ್ ದೇಶದಲ್ಲಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರ ದಶಕದಲ್ಲಿ ಜೋನ್ ಅರಿಗೋವನ್ನ ಹೋಲ್ತಕ್ಕಂಥ ಹಲವು ಅತೀಂದ್ರಿಯ ಚಿಕಿತ್ಸಕರ ಪಂಥವೊಂದನ್ನ ಎಲಿಯೋಟೋರಿಯೋ ತುರ್ತೆ ಮತ್ತು ಆತನ ಶಿಷ್ಯ ಟೋನಿ ಅಗಾಪೋರ ಅಂತಕ್ಕಂಥವ್ರು ಸ್ಥಾಪಿಸಿರ್ತಾರೆ. ಹಲವರಿಗೆ ಇವರು ತರಬೇತಿಯನ್ನು ಕೂಡ ನೀಡುತ್ತಾರೆ. ಅಮೆರಿಕದ ಖ್ಯಾತ ನಗೆನಟ ಆಂಡಿ ಕೌಫ್ಮನ್ ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗ್ತಾನೆ. ಈತ ಮಾರ್ಚ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಆರು ವಾರಗಳ ಕಾಲ ಫಿಲಿಪೈನ್ಸ್ನಲ್ಲಿ ಅತೀಂದ್ರಿಯ ಚಿಕಿತ್ಸೆಯನ್ನು ಪಡೀತಾನೆ. ಕುನ್ ಲಾಬೋ ಅಂತಕ್ಕಂಥ ಅತೀಂದ್ರಿಯ ಚಿಕಿತ್ಸಕ ಕೌಫ್ಮನ್ ಶ್ವಾಸಕೋಶದಲ್ಲಿರ್ತಕ್ಕಂಥ ಕ್ಯಾನ್ಸರ್ ಗಡ್ಡೆಯನ್ನು ಹೊರತೆಗೆದು ಆತನನ್ನ ಸಾವಿನ ಅಪಾಯದಿಂದ ಪಾರು ಮಾಡಿದೆ ಅಂತ ಘೋಷಣೆ ಮಾಡ್ತಾನೆ. ಆದ್ರೆ ಇದಾದ ಎರಡು ತಿಂಗಳ ಒಳಗಡೆ ಹದಿನಾರು ಮೇ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಕೌಫ್ಮನ್ ಕೊನೆಯ ಉಸಿರನ್ನ ಎಳಿತಾನೆ. ಇವೆಲ್ಲ ಹೊರದೇಶದಲ್ಲಿ ನಡೆದಂತಹ ಸುದ್ದಿಗಳಾದವು. ನಮ್ಮ ದೇಶದಲ್ಲಿ ಅದು ಬೆಂಗಳೂರಿನಲ್ಲಿ ನಡೆದಂತಹ ಅತೀಂದ್ರಿಯ ಶಸ್ತ್ರಚಿಕಿತ್ಸಕನ ಸಂಗತಿಯನ್ನು ಹೇಳಿ ನಾನು ಈ ವಿಷಯವನ್ನು ಮುಗಿಸ್ತೇನೆ. ಎರಡ್ ಸಾವಿರದ ಎರಡು ಆಗಸ್ಟ್ ತಿಂಗಳಿನಲ್ಲಿ ಫಿಲಿಪೈನ್ಸ್ ದೇಶದ ಅಲೆಕ್ಸ್ ಎನ್ ಆರ್ಬಿಟೋ ಅಂತಕ್ಕಂಥ ಕ್ರೈಸ್ತ ಅತೀಂದ್ರಿಯ ಶಸ್ತ್ರಚಿಕಿತ್ಸಕ ಬೆಂಗಳೂರಿಗೆ ಭೇಟಿ ನೀಡ್ತಾನೆ. ಈತನು ಕೂಡ ಜೋನ್ ಅರಿಗೋನಂತೆ ಬರಿಗೈಯಿಂದಲೇ ರೋಗಿಗಳ ದೇಹವನ್ನ ಬಗೆದು ಒಳಗಿದ್ದ ಗಡ್ಡೆಗಳನ್ನ ದುರ್ಮಾಂಸವನ್ನ ಹೊರತೆಗಿತಾನೆ. ಈತ ಮಾಡ್ತಕ್ಕಂಥ ಶಸ್ತ್ರಚಿಕಿತ್ಸೆಯಲ್ಲಿ ಅರಿವಳಿಕೆಯನ್ನ ಬಳಸಲಾಗೋದಿಲ್ಲ. ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಕ್ಕಂಥ ವ್ಯಕ್ತಿಯ ದೇಹದ ಮೇಲೆ ಗಾಯದ ಗುರುತುಗಳು ಕೂಡ ಇರೋದಿಲ್ಲ ಅಂತ ದೊಡ್ಡ ಸುದ್ದಿ ಆಗುತ್ತೆ. ಈತನಿಂದ ಚಿಕಿತ್ಸೆ ಪಡೆಯೋದಕ್ಕೆ ಜನ ಮುಗಿಬೀಳ್ತಾರೆ, ಸಂಘಟನೆಗೆ ಹಣವನ್ನ ಕಟ್ತಾರೆ. ಈತ ಶಸ್ತ್ರಚಿಕಿತ್ಸೆ ನಡೆಸ್ತಾ ಇದ್ದಂತ ಸಭಾಂಗಣಕ್ಕೆ ಹೋಗ್ತಕ್ಕಂಥ ಬೆಂಗಳೂರಿನ ದಾರಿಗಳು ಸಂಚಾರ ದಟ್ಟಣೆಯಿಂದ ತತ್ತರಿಸ್ತವೆ. ಲೌಕಿಕ ಅಲೌಕಿಕ ಯಾವುದೇ ಇರಲಿ ಅದರ ಲಾಭಗಳು ತಮಗೇ ಮೊದಲು ದಕ್ಕಬೇಕು ಅಂತ ನಂಬಿರ್ತಕ್ಕಂಥ ಶಾಸಕರು, ಮಂತ್ರಿಗಳು, ರಾಜಕಾರಣಿಗಳು ಸಭಾಧ್ಯಕ್ಷ ವೆಂಕಟಪ್ಪನವರ ಕೊಠಡಿಗೆ ಅಲೆಕ್ಸ್ ಆರ್ಬಿಟನನ್ನ ಕರೆಸಿಕೊಂಡು ತಮ್ಮೆಲ್ಲ ದೈಹಿಕ ರೋಗಗಳನ್ನ ಮಾಯಾಜಾಲ ಶಸ್ತ್ರಚಿಕಿತ್ಸೆಯ ಮೂಲಕ ವಾಸಿಪಡಿಸಿಕೊಳ್ಳೋದಕ್ಕೆ ಮುಂದಾಗ್ತಾರೆ. ಈ ಶಾಸಕರ ಪಟ್ಟಿನಲ್ಲಿ Motamma, M N Nanaiah, P G R Scindia, D K Shivakumar, Congress ಸಮಿತಿ ಅಧ್ಯಕ್ಷ ಅಲ್ಲಂ ವೀರಭದ್ರಪ್ಪ, ಸಭಾಧ್ಯಕ್ಷ ವೆಂಕಟಪ್ಪನವರ ಕುಟುಂಬದವರು ತುದಿಗಾಲಲ್ಲಿ ನಿಂತಿರ್ತಾರೆ. ರಾಜಕೀಯದವರಂತೆ ಸಾಮಾನ್ಯ ಜನತೆಗಿಂತ ತಾವು ಬಹಳ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಅಂತ ನಂಬಿರ್ತಕ್ಕಂಥ ಖ್ಯಾತರು ಕೂಡ ಆರ್ಬಿಟೋ ಶಸ್ತ್ರಚಿಕಿತ್ಸೆಗೆ ಒಳಗಾಗೋದಕ್ಕೆ ಕಾತರದಿಂದ ಕಾದಿರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬ, ಸಿಬಿಐ ಮಾಜಿ ನಿರ್ದೇಶಕ ಕಾರ್ತಿಕೇಯನ್ ಈ ದಿವ್ಯ ಶಸ್ತ್ರಚಿಕಿತ್ಸೆಯ ಲಾಭವನ್ನು ಪಡೆಯೋದಕ್ಕೆ ಮುಂದಾಗಿರ್ತಾರೆ. ಆರ್ಬಿಟೋ ವಿರುದ್ಧ ವಂಚನೆಯ ಕ್ರಮ ಕೈಗೊಳ್ಳಬೇಕು ಅಂತ ವಿಚಾರವಂತರು ಒತ್ತಾಯ ಮಾಡಿದಾಗ Bengaluru police commissioner R T Sangliana, ನಿಮ್ಮನ್ನು ಹೊರತು ಬೇರೆ ಎಲ್ಲರೂ ಸಂತೋಷದಿಂದ ಇದ್ದಾರೆ, ಆರ್ಬಿಟೋ ಚಿಕಿತ್ಸೆಯಿಂದ ನನ್ನ ತೋಳಿನ ನೋವು ಇಲ್ಲದಂತಾಗಿದೆ ಅಂತ ಗರ್ಜನೆ ಮಾಡಿ ಅವ್ರನ್ನ ಹಿಂದೆ ಕಳಿಸ್ತಾರೆ.
ಮಧುಮೇಹದಿಂದ ಬರ್ತಾ ಇದ್ದಂಥ ಕರ್ನಾಟಕದ ಆಗಿನ ಗೃಹ ಮಂತ್ರಿ ಪಿ ಜಿ ಆರ್ ಸಿಂಧ್ಯಾ ಆರ್ಬಿಟೋ ಬೆರಳುಗಳು ನನ್ನ ಹೊಟ್ಟೆಯೊಳಕ್ಕೆ ಹೋಗ್ತಾ ಇದ್ದಂತೆಯೇ ರಕ್ತ ಹೊರಬರತೊಡಗಿತು, ಈ ಶಸ್ತ್ರಚಿಕಿತ್ಸೆಯ ಫಲಗಳು ನನಗಿನ್ನ ದಕ್ಕಬೇಕಾಗಿದೆ ಅಂತ ಹೇಳುವ ಮೂಲಕ ಸಾಮಾನ್ಯ ಜನತೆಯ ಮನದಲ್ಲಿ ತಾವು ಕೂಡ ಇಂತಹ ದಿವ್ಯ ಚಿಕಿತ್ಸೆಯನ್ನು ಪಡೆಯಬೇಕು ಅಂತಕ್ಕಂಥ ಬಯಕೆಯ ಕಿಚ್ಚನ್ನ ಹಚ್ಚುತ್ತಾರೆ. ಭಾರತೀಯ ಜನತಾ ಪಕ್ಷದ ಶಾಸಕ ಎಸ್ ಸುರೇಶ್ ಕುಮಾರ್ ಶಸ್ತ್ರಚಿಕಿತ್ಸೆಯಿಂದ ನನ್ನ ದೇಹದ ಮೇಲೆ ಯಾವುದೇ ಪರಿಣಾಮಗಳಾಗಿಲ್ಲ ಅಂತ ತಿಳಿಸ್ತಾರೆ. ಇವರ ಈ ಹೇಳಿಕೆ ವೈಚಾರಿಕತೆಗಿಂತಲೂ ಧಾರ್ಮಿಕ ಹಿನ್ನೆಲೆಯಲ್ಲಿ ಹೇಳಿದಂಥದ್ದು ಆಗಿರುತ್ತೆ. ಜನತಾದಳ ಸಂಯುಕ್ತ ಪಕ್ಷದ ಶಾಸಕ ಶ್ರೀನಿವಾಸ ಗೌಡ ಅವರು ನನಗೂ ಯಾವುದೇ ಪರಿಣಾಮಗಳು ಕೂಡ ಕಂಡು ಬರಲಿಲ್ಲ ಅಂತ ಮುಕ್ತವಾಗಿ ತಿಳಿಸ್ತಾರೆ. ಕರ್ನಾಟಕದ ವಿಚಾರವಂತರು ಆರ್ಬಿಟೋ ನಡೆಸ್ತಾ ಇದ್ದಂತಹ ಶಸ್ತ್ರಚಿಕಿತ್ಸೆಯನ್ನ ಪ್ರಶ್ನೆ ಮಾಡ್ತಾರೆ. ಕಸ್ತೂರ್ಬಾ ವೈದ್ಯಕೀಯ ಆಸ್ಪತ್ರೆಯ ವೈದ್ಯರಾಗಿದ್ದಂತಹ ನರೇಂದ್ರ ನಾಯಕ್ ಜಯನಗರದ ನ್ಯಾಷನಲ್ ಕಾಲೇಜಿನಲ್ಲಿ ನೆರೆದಿದ್ದ ಜನರ ಮುಂದೆ ಆರ್ಬಿಟೋ ಮಾಡ್ತಾ ಇದ್ದಂತಹ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿ ತೋರಿಸಿ ಅದು ಹೇಗೆ ಕೈಚಳಕ ಮತ್ತು ಕಪಟ ಅಂತ ತೋರಿಸ್ಕೊಡ್ತಾರೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇದೊಂದು ವಂಚನೆ ಅಂತ ಸಾರಿ ಖಂಡಿಸುತ್ತೆ. ವೈದ್ಯರು ತಮ್ಮ ಎದುರಿಗೆ ಶಸ್ತ್ರಚಿಕಿತ್ಸೆ ನಡೆಸಿ ತೋರಿಸಬೇಕು ಅಂತಕ್ಕಂಥ ಸವಾಲನ್ನ ಆರ್ಬಿಟೋಗೆ ಹಾಕ್ತಾರೆ. ಹಾಗೆಯೇ ಶಸ್ತ್ರಚಿಕಿತ್ಸೆಯ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾಗ್ತವೆ. ನ್ಯಾಯಾಲಯ ಆರ್ಬಿಟೋ ನಡೆಸ್ತಾ ಇದ್ದಂತಹ ಶಸ್ತ್ರಚಿಕಿತ್ಸೆಗಳ ಅಧ್ಯಯನವನ್ನು ನಡೆಸಿ ವರದಿ ಸಲ್ಲಿಸೋದಕ್ಕೆ ರಾಜ್ಯ ಆರೋಗ್ಯ ಇಲಾಖೆಗೆ ಆದೇಶ ಮಾಡುತ್ತೆ. ಆರೋಗ್ಯ ಇಲಾಖೆಯ ಕಾರ್ಯದರ್ಶಿ ಎ ಕೆ ಎಂ ನಾಯಕ್ ತನಿಖೆಗೆ ಬಂದಾಗ ಕರ್ನಾಟಕದ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಂತಹ ಎ ಬಿ ಮಾಲಕರೆಡ್ಡಿ ಅವರು ಆರ್ಬಿಟೋ ಚಿಕಿತ್ಸೆಯ ಕೃಪೆಗಾಗಿ ಕಾದು ನಿಂತಿರ್ತಾರೆ. ವಿಚಾರವಾದಿಗಳು, ವೈದ್ಯರು ಆರ್ಬಿಟೋ ದೇಹದಿಂದ ಹೊರತೆಗೆದಂತಹ ವಸ್ತುಗಳನ್ನ, ಗಡ್ಡೆಗಳನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸೋದಕ್ಕೆ ಒತ್ತಾಯ ಮಾಡ್ತಾರೆ. ದಿವ್ಯ ಶಸ್ತ್ರಚಿಕಿತ್ಸೆಯನ್ನ ನಂಬಿದ್ದಂತಹ ಆಡಳಿತದ ಚುಕ್ಕಾಣಿ ಹಿಡಿದಂತಹ ನಾಯಕರಲ್ಲಿ ಯಾರೊಬ್ಬರು ಇದಕ್ಕೆ ಮುಂದಾಗೋದಿಲ್ಲ. ಸಿಬಿಐ ಮಾಜಿ ನಿರ್ದೇಶಕರಾಗಿದ್ದಂತಹ ಕಾರ್ತಿಕೇಯನು ಆತನಿಗೆ ಚಿಕಿತ್ಸೆ ನೀಡತಕ್ಕಂಥ ದಿವ್ಯವಾದಂತಹ ವರ ದಕ್ಕಿದೆ, ಆತನನ್ನ ಪ್ರಶ್ನೆ ಮಾಡಿದ್ರೆ ನಮಗೆ ನಷ್ಟ ಅಂತ ಪ್ರಶ್ನೆ ಮಾಡಿದವರ ಮೇಲೇನೆ ಎರಗ್ತಾರೆ. ಇವರೆಲ್ಲವರನ್ನ ಮೀರಿ ಆರೋಗ್ಯ ಸಚಿವರಾಗಿದ್ದಂತಹ ಕಾಗೋಡು ತಿಮ್ಮಪ್ಪ ಮಾತ್ರ ದಿಟ್ಟವಾಗಿ ಆರ್ಬಿಟೋ ಶಸ್ತ್ರಚಿಕಿತ್ಸೆ ಒಂದು ಕಣ್ಕಟ್ಟು ಕಪಟ ಮತ್ತು ವಂಚನೆ ಅಂತ ಹೇಳ್ತಾರೆ. ಆರ್ಬಿಟೋ ಶಸ್ತ್ರಚಿಕಿತ್ಸೆಯ ವಿರುದ್ಧ ತನಿಖೆ ನಡೆಸಬೇಕಂತಕ್ಕಂಥ ದನಿ ಗಟ್ಟಿ ಆಗ್ತಾ ಇದ್ದಂತೆಯೇ ತನ್ನ ಕಪಟ ಬಯಲಾಗುವಂತ ಅರಿತಂತ ಆರ್ಬಿಟೋ ಭಾರತದಿಂದ ಹೊರಗಡೆ ಹಾಕ್ತಾನೆ. ಆರ್ಬಿಟೋನಿಂದ ಚಿಕಿತ್ಸೆಗಾಗಿ ಎರಡ್ ಸಾವಿರದ ಐನೂರು ರೂಪಾಯಿಗಳನ್ನು ಕಟ್ಟಿದ್ದಂತ ಜನಸಾಮಾನ್ಯರು ಹಣ ಕೊಟ್ಟು ಮತ್ತು ಕಳೆದುಕೊಂಡಂತ ಕೋಡಂಗಿಗಳೇ ಆಗ್ತಾರೆ. ಆರ್ಬಿಟೋ ವಿರುದ್ಧ ಭಾರಿ ಅಪಪ್ರಚಾರ ಮಾಡಿದ್ರಿಂದ, ಆತನ ದಿವ್ಯ ಶಕ್ತಿ ಕುಗ್ಗಿದ್ರಿಂದ ಆತ ಭಾರತದಿಂದ ಹೊರ ಹೋಗಬೇಕಾಯ್ತು ಹೊರಗೆ ಹೋಗ್ಬೇಕಾಯ್ತು ಅಂತೇಳಿ ಸಂಘಟಕರು ಘೋಷಣೆ ಮಾಡ್ತಾರೆ. ಈಗ ಜಗತ್ತಿನ ಹೆಚ್ಚಿನ ದೇಶಗಳಲ್ಲಿ ಅತೀಂದ್ರಿಯ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗಳನ್ನ ವಂಚನೆಗಳ ಪಟ್ಟಿಗೆ ಸೇರಿಸಲಾಗಿದೆ, ದಂಡನಾರ್ಹ ಅಪರಾಧವಾಗಿ ಪರಿಗಣಿಸಲಾಗಿದೆ. ಇಂತಹ ಹಗರಣಗಳನ್ನು ಕಂಡಿದ್ದಂತಹ ವಚನಕಾರ ಲದ್ದೆಯ ಸೋಮಯ್ಯ ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ಒರಳು, ಜೀವ ಹೋದರೆ ಸಾಯಿ, ಇದಕ್ಕೆ ಆ ದೇವರ ಹಂಗೇಕೆ ಅಂತ ದಿಟ್ಟವಾಗಿ ಹೇಳಿದ್ದನ್ನು ನಾವು ಗಮನಿಸಬಹುದು. ಮುಂದಿನ ವಿಡಿಯೋಗಳಲ್ಲಿ ನಾವು ಇಂತಹ ದೈವಿ ಶಕ್ತಿಯ ಕುರಿತಾದಂತಹ ಕಪಟ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.